ಹಾಯ್ ಫ್ರೆಂಡ್ಸ್, ನಮಸ್ತೆ. Santushta Bhojana ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಮೊಟ್ಟೆ ಬೋಂಡಾ ಮಾಡ್ತಾಯಿದ್ದೀನಿ. ನಾರ್ಮಲಿ ನಾವು ಮೊಟ್ಟೆ ಬೋಂಡಾ ಅಂದರೆ ಬೇಯಿಸಿದ ಮೊಟ್ಟೆನ ಎರಡು ಭಾಗ ಮಾಡಿ ಕಡಲೆ ಹಿಟ್ಟಿನಲ್ಲಿ ಅದ್ದಿ ಎಣ್ಣೆಲಿ ಕರಿತೀವಿ. ಆದರೆ ನಾನಿವತ್ತು ಡಿಫ್ರೆಂಟ್ ಸ್ಟೈಲ್ನಲ್ಲಿ ಮಸಾಲ ಮೊಟ್ಟೆ ಬೋಂಡಾ ಮಾಡೋಣ. ಇದು ಈವ್ನಿಂಗ್ ಟೈಮ್ನಲ್ಲಿ, ಅದರಲ್ಲೂ ಮಳೆ ಬರುವಾಗ ಕಾಫಿ ಅಥವಾ ಟೀ ಜೊತೆ ಸವಿಲಿಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗಿದ್ರೆ ಬನ್ನಿ ಮಸಾಲ ಮೊಟ್ಟೆ ಬೋಂಡನ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಒಂದು 5 ಮೊಟ್ಟೆನ ಬೇಯಿಸಿ ಎತ್ತಿಟ್ಕೊಂಡಿದ್ದೀನಿ. ಈ ಮೊಟ್ಟೆನ ಎರಡು ಭಾಗವಾಗಿ ಕಟ್ ಮಾಡಿಕೊಂಡು ಅದರಲ್ಲಿರುವಂತಹ ಹಳದಿ ಭಾಗನ ಸಪ್ರೇಟಾಗಿ ಒಂದು ಬೌಲ್ಗೆ ಎತ್ತಿಟ್ಕೊಳ್ಬೇಕು. ಆನಂತರ ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಆನಂತರ ಇದಕ್ಕೆ ಎರಡು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿ ಹಾಗೆ 2 ಹಸಿಮೆಣಸಿನ್ಕಾಯಿ, ಇದನ್ನು ಸಹ ಫೈನ್ ಚಾಪ್ ಮಾಡಿರಬೇಕು. ಆನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1 ಟೀ ಸ್ಪೂನಷ್ಟು ಪೆಪ್ಪರ್ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು, ಇವಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ಯಾವುದೇ ರೀತಿ ನೀರು ಹಾಕೋದೇನು ಬೇಡ. ಆಲ್ರೆಡಿ ನಾವು ಇದರಲ್ಲಿ ಈರುಳ್ಳಿ ಮತ್ತು ಉಪ್ಪನ್ನು ಸೇರಿಸಿರೋದ್ರಿಂದ ಅದೇ ನೀರು ಬಿಟ್ಕೊಂಡಂಗಾಗಿರುತ್ತೆ. ಸೊ ಅದು ಉಂಡೆ ಕಟ್ಟೋಷ್ಟು ಕನ್ಸಿಸ್ಟೆನ್ಸಿ ಬಂದಿರುತ್ತೆ. ಆದ್ದರಿಂದ ನೀರು ಆ್ಯಡ್ ಮಾಡೋವಂಥ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ನಾವು ಇನ್ನೊಂದು ಬೌಲ್ಗೆ 1.5 ಕಪ್ನಷ್ಟು ಕಡಲೆ ಹಿಟ್ಟು ಮತ್ತು 1/4 ಕಪ್ನಷ್ಟು ಅಕ್ಕಿ ಹಿಟ್ಟು, 1 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ, ಸ್ವಲ್ಪ ಜೀರಿಗೆ, ಅರ್ಧ ಟೀ ಸ್ಪೂನಷ್ಟು ಅಡುಗೆ ಸೋಡಾ ಮತ್ತು ಸ್ವಲ್ಪ ಉಪ್ಪು. ಇವಿಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಯಾವುದೇ ಗಂಟು ಇಲ್ಲದೆ ಇರೋ ರೀತಿ ನಮಗೆ ಬಜ್ಜಿ ಮಾಡೋವಂತಹ ಕನ್ಸಿಸ್ಟೆನ್ಸಿಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಕಲಸಿಟ್ಕೊಳ್ಬೇಕು. ನೋಡಿ, ಈ ರೀತಿ ಇಷ್ಟು ತಿಕ್ನೆಸ್ ಬಂದರೆ ಸಾಕು. ತುಂಬ ತೆಳ್ಳಗೆ ಮಾಡಿಕೊಂಡ್ರೆ ಅದು ಬೋಂಡದ ಮೇಲೆ ಕೋಟಿಂಗ್ ನೀಟಾಗಿ ಕೂರಲ್ಲ, ಅದಕ್ಕೆ ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ನೆಕ್ಸ್ಟ್ ನಾವು ಇದಕ್ಕೆ ಕಲಸಿಟ್ಕೊಂಡಿರ್ತೀವಲ್ವ ಆ ಮೊಟ್ಟೆ ಹಳದಿ ಭಾಗನ ಮೊಟ್ಟೆ ಬಿಳಿ ಭಾಗ ಕಟ್ ಮಾಡ್ಕೊಂಡಿರ್ತೀವಲ್ಲ ಅದಕ್ಕೆ ಈ ರೀತಿ ಸ್ಟಫ್ ಮಾಡಿ ಇಟ್ಕೊಳ್ಬೇಕು. ನೋಡಿ, ನೀರೇನು ಹಾಕ್ತಾ ಇದ್ರೂ ಅದು ಆಲ್ರೆಡಿ ಮಾಯಿಶ್ಚರ್ ಎಲ್ಲ ಸೇರಿಕೊಂಡು ಅದರೊಳಗೆ ಸ್ಟಫ್ ಕೂರೋ ಅಷ್ಟು ಕನ್ಸಿಸ್ಟೆನ್ಸಿ ಆಗಿದೆ. ಈ ರೀತಿ ಎಲ್ಲ ಮೊಟ್ಟೆಗಳಿಗೂ ನಾವು ಕಲಸಿಟ್ಕೊಂಡಿರೋಂತಹ ಮಿಶ್ರಣನ ಹಾಕಿ ಈ ರೀತಿ ರೆಡಿ ಮಾಡಿ ಇಟ್ಕೊಳ್ಬೇಕು. ನಂತರ ಇದನ್ನು ಕಾಯ್ದಿರೋಂತಹ ಎಣ್ಣೆಯಲ್ಲಿ ಕಡಲೆ ಹಿಟ್ಟಲ್ಲಿ ಅದ್ದಿ ಅದ್ದಿ ಬಿಡಬೇಕು. ಫ್ರೆಂಡ್ಸ್, ಇಲ್ಲಿ ಇನ್ನೊಂದು ವಿಷಯ ಏನು ಗಮನಿಸಬೇಕು ಅಂದರೆ, ಮೊಟ್ಟೆ ಬೋಂಡ ಎಣ್ಣೆಗೆ ಹಾಕಿದಾಗ ಸಿಡಿಯೋವಂಥ ಚಾನ್ಸಸ್ ತುಂಬ ಇರುತ್ತೆ. ಯಾಕೆ ಅಂದರೆ ಮೊಟ್ಟೆಯಲ್ಲಿರೋಂತಹ ನೀರಿನ ಅಂಶ ಎಣ್ಣೆಗೆ ಬಿದ್ದಾಗ ಅದು ಸಿಡಿಯುತ್ತೆ. ಆದ್ದರಿಂದ ನೀವು ಮೊಟ್ಟೆ ಬೋಂಡ ಮಾಡುವಾಗ 1 ಅವರ್ ಮುಂಚೆನೇ ಮೊಟ್ಟೆನ ಬೇಯಿಸ್ಕೊಂಡು ಕಟ್ ಮಾಡಿಕೊಂಡು ಗಾಳೀಲಿ ಆರಲಿಕ್ಕೆ ಬಿಡಿ. ಆಗ ಅದರಲ್ಲಿರೋಂತಹ ನೀರಿನ ಅಂಶ ಎಲ್ಲ ಹೋಗಿ ಅದು ಮತ್ತೆ ಮೊಟ್ಟೆ ಬೋಂಡ ಮಾಡುವಾಗ ಎಣ್ಣೆಲಿ ಹಾಕಿದಾಗ ಸಿಡಿಯೋದಿಲ್ಲ. ಹಾಗೆಯೇ ನೀವು ಮೊಟ್ಟೆ ಬೋಂಡ ಮಾಡುವಾಗ ಆದಷ್ಟು ಮೀಡಿಯಮ್ ಫ್ಲೇಮ್ನಲ್ಲೇ ಎಣ್ಣೆಲಿ ಕರೀರಿ. ಹೈ ಫ್ಲೇಮ್ನಲ್ಲಿ ಎಣ್ಣೆಲಿ ಕರಿಯೋದ್ರಿಂದ ಪಟಪಟ ಅಂತ ಸದ್ದು ಮಾಡಿಕೊಂಡು ಅವಾಗಲೂ ಕೂಡ ಸಿಡಿಯುತ್ತೆ. ಸೊ ನೀವು ಆದಷ್ಟು ಮೀಡಿಯಮ್ ಫ್ಲೇಮ್ನಲ್ಲೇ ಮೊಟ್ಟೆ ಬೋಂಡಾನ ಕರೀರಿ. ನೋಡಿ, ಈ ರೀತಿ ನಾನು ಕೂಡ ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ಕರಿತಾ ಇದ್ದೀನಿ. ಈ ರೀತಿ ಬ್ರೌನ್ ಕಲರ್ ಬಂದಿದೆ ಅಂದಾಗ ಮೊಟ್ಟೆ ಬೋಂಡ ಆಗಿದೆ ಅಂತ ಅರ್ಥ.
ಆನಂತರ ನೀವು ಇದನ್ನು ಪ್ಲೇಟ್ನಲ್ಲಿ ಸರ್ವ್ ಮಾಡಿಕೊಂಡು ಕೆಚಪ್ ಅಥವಾ ಪುದೀನ ಚಟ್ನಿ ಯಾವುದ್ರ ಜೊತೆ ಬೇಕಾದರೂ ಸವಿಬೋದು. ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಖಂಡಿತವಾಗ್ಲೂ ಇದು ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಿಮ್ಗೆ ಈ ಮಸಾಲ ಮೊಟ್ಟೆ ಬೋಂಡಾ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ಹೊಸ ಅಡುಗೆಗಳನ್ನ ಬಿಟ್ಟರೂ ಕೂಡ ಮೊದಲಿಗೆ ನೀವೇ ನೋಡಿ ಎಂಜಾಯ್ ಮಾಡ್ಬೋದು. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.